ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ mumthas, ayodhya ಯ ಪುಣ್ಯಭೂಮಿಯಿಂದ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಈ ಒಂದು ಸುಂದರವಾದಂಥ ಒಂದು ಅದ್ಭುತ ಕ್ಷಣದಲ್ಲಿ ayodhya ಯನ್ನು ಸಜ್ಜಾಗ್ತಾ ಇದೆ. ಆ ಒಂದು ಅದ್ಭುತ ಕ್ಷಣದಲ್ಲಿ, ಆ ಒಂದು ಐತಿಹಾಸಿಕ ಕ್ಷಣದಲ್ಲಿ ನಾನು ayodhya ಯ ಪುಣ್ಯಭೂಮಿಯಲ್ಲಿದ್ದೀನಿ. ಇಂಥ ಒಂದು ಒಳ್ಳೆಯ ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ TV Vikramaಕ್ಕೆ, ಅದೇ ರೀತಿ ಅದಕ್ಕೂ ಮೊದಲು Mahesh Vikram Hegde ಅವರಿಗೆ ನಾನು ಹೃದಯಾಂತರಾಳದ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ಕೊನೆವರೆಗೂ ಇದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಕ್ಷಣಗಳಲ್ಲಿ ಈ ayodhya ಪುಣ್ಯಭೂಮಿಯ ಪ್ರತಿಯೊಂದು ಕ್ಷಣವನ್ನು ಕೂಡ ನಾನು ಮೊದಲನೆಯ ಸ್ಥಾನದಲ್ಲಿ ಇಡೋದಕ್ಕೆ ಇಷ್ಟಪಡ್ತೀನಿ. ಬಂದಾಗಿನಿಂದ ಎಲ್ಲಿ ನೋಡಿದ್ರು ಕೂಡ ಪ್ರಭು ಶ್ರೀರಾಮನ ನಾಮವನ್ನು ಕೇಳ್ತಾ ಕೇಳ್ತಾ ಮನಸ್ಸಿನಲ್ಲಿ ರಾಮನಾಮ ಮೊಳಗ್ತಾನೆ ಇದೆ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಹೇಳ್ತಾನೆ ಇದೆ. ಆದರೆ ಕೆಲವೊಂದಷ್ಟು ಜನರಿಗೆ ನಾನು ಈ ayodhya ಪುಣ್ಯಭೂಮಿಗೆ ಬಂದಿರುವಂಥದ್ದು ಹೊಟ್ಟೆ ಕಿಚ್ಚು ತರಿಸಿದೆ, ಹೊಟ್ಟೆ ಉರಿ ಆಗ್ತಾ ಇದೆ. ಅದಕ್ಕಿಂತ ಜಾಸ್ತಿ ನನ್ನಿಂದ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ayodhya ಯ ಪುಣ್ಯ ಭೂಮಿಯಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. congressನ ಸೋ ಕಾಲ್ಡ್ ನಾಯಕಿ ಅಂತ ಅನ್ನಿಸ್ಕೊಂಡವರು, ವಯಸ್ಸಿನಲ್ಲಿ ನನಗಿಂತ ತುಂಬ ದೊಡ್ಡವರು. ನಾನು ಇಷ್ಟೊಂದು ಮರ್ಯಾದೆ ಕೊಡ್ತಿದ್ದೀನಿ ಅಂತ ಅಂದ ಕೂಡಲೇ ಅವರು ಅಂತಹ ದೊಡ್ಡ ವ್ಯಕ್ತಿ ಅಂತ ಅಂದುಕೊಳ್ಬೇಡಿ. ನಾನು ಸನಾತನ ಧರ್ಮವನ್ನು ಫಾಲೋ ಮಾಡ್ತಾ ಇದ್ದೀನಿ, ಸನಾತನ ಧರ್ಮವನ್ನು ಗೌರವಿಸ್ತೀನಿ, ಸನಾತನ ಧರ್ಮವನ್ನು ಪ್ರೀತಿಸ್ತೀನಿ. ಹಾಗಾಗಿ ನನಗೆ ಸನಾತನ ಧರ್ಮ ಹೇಳ್ಕೊಟ್ಟಿರುವಂಥದ್ದು ಇಷ್ಟೇ, ಪ್ರತಿಯೊಬ್ಬರನ್ನು ಕೂಡ ನೀನು ಗೌರವಿಸ್ಬೇಕು ಅಂತ. ಹಾಗಾಗಿ ನಾನು ಪ್ರತಿಯೊಬ್ಬರನ್ನು ಕೂಡ ಗೌರವಿಸ್ತೀನಿ, ಗೌರವದಿಂದನೇ ಅವರಿಗೆ ಸಂಬೋಧಿಸ್ತೀನಿ. ಆದರೆ ಅವರ ಹಿಸ್ಟ್ರಿಯನ್ನು ನೀವು ಬೈ ಚಾನ್ಸ್ ಕೇಳಿದ್ರೆ ಇವರಿಗೆ ಇಷ್ಟೊಂದು ಮರ್ಯಾದೆ ಬೇಕಿತ್ತ ಅಂತ ಕೇಳಲೂಬಹುದೇನೋ ಗೊತ್ತಿಲ್ಲ. ನನಗೆ ಸನಾತನ ಧರ್ಮದ ಬಗ್ಗೆ ಪಾಠ ಮಾಡುವಂಥ ಅವಶ್ಯಕತೆ ಯಾರಿಗೂ ಇಲ್ಲ ಅಂತ ಹೇಳುವಂಥ ಇದೇ ಅಕ್ಕ ಸಂಜೆ ಆಗ್ತಾ ಇದ್ದ ಹಾಗೆ ಸನಾತನ ಧರ್ಮದ ಬಗ್ಗೆ, ಪ್ರಭು ಶ್ರೀರಾಮರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಇನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ narendramodiಜಿಯವರ ತಾಯಿಯ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ಅದೇನು ಮಾತಾಡ್ತಾರೆ ಅನ್ನುವಂಥದ್ದನ್ನ ನನ್ನಿಂದ ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರು ಹಿಂದೂ ದೇವರನ್ನ ಅವಮಾನಿಸಿ ಮಾತನಾಡಿದನ್ನ ಒಂದು ಬಾರಿ ನಾನು ಖಂಡಿಸಿ ಅವರ ವಿರುದ್ಧ ಧ್ವನಿಯನ್ನು ಕೂಡ ಎತ್ತಿದ್ದೆ. ಆಗ ಅವ್ರು ನನ್ನ ವಿರುದ್ಧ ಕೇಸನ್ನು ಕೂಡ ದಾಖಲೆ ಮಾಡಿದ್ರು. ಹಿಂದೆ ಇದೇ ತರ ಅವರು ಸನಾತನ ಧರ್ಮದ ವಿರುದ್ಧ ಅವಹೇಳನಕಾರಿಯಾಗಿ ಏನು ಮಾತಾಡಿದ್ರು, ಆಗ ನಾನು ಅವರ ವಿರುದ್ಧ ಧ್ವನಿಯನ್ನು ಎತ್ತಿ ಮಾತನಾಡಿದ್ದೆ. ಅದಕ್ಕೆ ಅವ್ರು ನನ್ನ ಮೇಲೆ ಕೇಸನ್ನು ಕೂಡ ಹಾಕಿದ್ರು. ಬಹುಶಃ ಅವರ ಪ್ರಕಾರ ನಾನೊಬ್ಬ ಮುಸ್ಲಿಂ ಹೆಣ್ಮಗಳು, ನಾನು ಹಿಜಾಬ್ ಹಾಕೊಂಡು ಮನೆಯಲ್ಲಿ ಸುಮ್ಮನೆ ಕೂರ್ಬೇಕನ್ನುವಂಥದ್ದು ಅವರ ಒಂದು ಆಸೆ ಆಗಿರ್ಬೋದು ಏನೋ ಗೊತ್ತಿಲ್ಲ. ಅವರಿಗೆ ನನ್ನನ್ನು ಕಂಡ್ರೆ, ಅದರಲ್ಲೂ Mahesh Vikram Hegde ಅವರನ್ನು ಕಂಡ್ರೆ ಏನೋ ಒಂದು ರೀತಿ ನೋವು. ಅದರಲ್ಲೂ ನಾನೀಗ ayodhyaಗೆ ಬಂದಿರುವಂಥದ್ದು ಅವರಿಂದ ತಡ್ಕೊಳಕ್ಕಾಗ್ತಿಲ್ಲ, ಬಹಳ ದುಃಖದಲ್ಲಿದ್ದಾರೆ. ನಾನಾಗಲೇ ಹೇಳಿದ ಹಾಗೆ ಸಂಜೆ ಆಗುವಾಗ ಅವರು ಅದು ಏನು ಬೂಸ್ಟ್ ಕುಡಿತಾರೋ ಏನೋ ಗೊತ್ತಿಲ್ಲ. ಮೊನ್ನೆ 17ನೇ ತಾರೀಕಿಗೆ ಅವರು ನನ್ನ ಒಂದು ವಿಡಿಯೋವನ್ನು ಹಾಕಿ ಒಂದು ಟ್ವೀಟನ್ನು ಮಾಡಿದ್ರು.
ತಾಕಟ್ಟಿದ್ರೆ ದಮ್ಮಿದ್ರೆ ಈ ತನ ತಾನಿಗೆ ಒಂದು ಸಣ್ಣ ನಾಮವಾದ್ರೂ ಹಾಕಿಸ್ರಪ್ಪ, ಬಿಜೆಪಿಗೆ ಬಕೆಟ್ ಹಿಡಿದು ಹಿಡಿದು ಸುಸ್ತಾಗಿದ್ದಾಳೆ ಅಂತ. ಅಕ್ಕನಿಗೆ ನಾನು ಸಭ್ಯತೆ ಸಂಸ್ಕಾರದ ಪಾಠವನ್ನು ಏನು ಮಾಡಿದ್ದೆ ಅಲ್ಲ, ಅದವರಿಗೆ ಇಷ್ಟ ಆಗಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಬಹುಶಃ ಈಗ ಹೀಗೆಲ್ಲ ಹೇಳಿರಬಹುದೋ ಏನೋ ಗೊತ್ತಿಲ್ಲ. ಬೂಸ್ಟ್ ತಗೊಂಡಿದ್ರಲ್ವಾ, ಸೊ ಅದಕ್ಕೆ ದಮ್ಮು ಕೆಮ್ಮು ಅಂತ ಏನೇನೋ ಬಂದಿದೆ. It's okay. ಅವತ್ತೇ 10:56ಕ್ಕೆ ಅವರಿಗೆ ಮತ್ತೆ ನನ್ನ ನೆನಪಾಗಿದೆ ನೋಡಿ, ಮತ್ತೊಂದು ಟ್ವೀಟನ್ನು ಹಾಕಿದ್ರು. ಅಂದರೆ ನನ್ನ ಮತ್ತೆ ಪ್ರಭಾಕರ ಭಟ್ ಕಲ್ಲಡ್ಕ ಅವರ ಒಂದು ನ್ಯೂಸ್ ಪೇಪರ್ ಕಟ್ಟಿಂಗ್ ಏನಿದೆ ಅದನ್ನೆರಡನ್ನ ಹಾಕಿ, ಸಾಬ್ರು ಹುಡುಗಿ mumthas ತಾನಾ ಥಣಿ ನೋಡಮ್ಮ ಸ್ವಲ್ಪ ಇದೇನೋ ಅನ್ಯಾಯ ಆಗಿದೆ ಅಂತ ಒಂದು ಟ್ವೀಟನ್ನು ಹಾಕಿದ್ದಾರೆ. ನೀವಿಲ್ಲೊಂದು ವ್ಯತ್ಯಾಸವನ್ನು ಗಮನಿಸಬೇಕು. ಮೊದಲು ಹಾಕಿರುವಂಥದ್ರಲ್ಲಿ ಏನು ಬರ್ದಿತ್ತು ಅಂತ ಹೇಳಿದ್ರೆ ತನ ತಾನಿಗೆ, ಆಮೇಲೆ 11 ಗಂಟೆ ಆಗುವಾಗ ಅದು ತಾನಾ ಥಣಿ ಅಂತ ಆಯಿತು. ಬಹುಶಃ ಒಂದು 11 ಗಂಟೆ ಆಗಿತ್ತಲ್ವ, ನಿದ್ದೆ ಬಂದಿತ್ತೋ ಏನೋ, ಕಣ್ಣು ಮಂಜು ಮಂಜಾಗಿತ್ತೋ ಏನೋ ಗೊತ್ತಿಲ್ಲ, ಸ್ವಲ್ಪ ಬೂಸ್ಟ್ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. It's okay. ನೋಡಿದ್ರಲ್ಲ, ಈ ಗಂಗಾ ನಾಗವಲ್ಲಿಯಾಗಿ ಬದಲಾಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಮ್ಮ ಅಕ್ಕ ಸಂಜೆ ಆಗುವಾಗ ಹೇಗೆ ಬದಲಾಗ್ತಾ ಇದ್ದಾರೆ ಅಂತ ನೋಡಿದ್ರಲ್ಲ. ಅಕ್ಕ, ನಾನೊಬ್ಬ ಮುಸ್ಲಿಂ ಹೆಣ್ಣು ಮಗಳಾಗಿ ಸನಾತನ ಧರ್ಮದ ಶ್ರೇಷ್ಠತೆಯನ್ನು ತಿಳ್ಕೊಂಡು ಅದನ್ನೊಂದು 4 ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆದ್ರೆ ನೀವು ಸನಾತನ ಧರ್ಮದಲ್ಲಿ ಹುಟ್ಟಿದವರು, ನನ್ನ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡ್ತೀರಲ್ಲ, ನಿಮಗೇನು ಅನ್ಸೋದೇ ಇಲ್ವಾ ಅಂತ. ನಿಮ್ಮಂಥವರ ಹೆಸರನ್ನ ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ಹೇಳೋದಕ್ಕೆ ನನಗೆ ನಿಜವಾಗ್ಲೂ ಕೂಡ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಮಂಥವರ ಹೆಸರನ್ನ ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ಹೇಳಿದ್ರೆ ಈ ಪುಣ್ಯ ಭೂಮಿಯನ್ನ ಮತ್ತೆ ಶುದ್ಧಿ ಮಾಡ್ಬೇಕಾಗಬಹುದೋ ಏನೋ. ಅದೇ ರೀತಿ ಅಕ್ಕ, ಒಬ್ಬ ಒಳ್ಳೆಯ ಸನಾತನಿ ಆಗ್ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಹಂತಗಳನ್ನ ದಾಟಬೇಕಾಗತ್ತೆ. ನನ್ನ ಪ್ರಕಾರ ನೀವಿನ್ನೂ ಮೊದಲನೇ ಹಂತದಲ್ಲಿ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ತುಂಬ ಎಜುಕೇಟೆಡ್ ಅಂತ ನನಗನ್ಸುತ್ತೆ. ಹ್ಯೂಮನ್ ಎವಲ್ಯೂಷನ್ ಬಗ್ಗೆ ನೀವು ಓದಿರಬಹುದು. ಅದೇ ರೀತಿ ಸನಾತನ ಧರ್ಮದ ಬಗ್ಗೆ ಹಂತ ಹಂತವಾಗಿ ಕಲೀರಿ, ನೀವು ಕೂಡ ಒಬ್ಬ ಒಳ್ಳೆಯ ಸನಾತನಿ ಆಗಬಹುದು. ಬೇಕಾದ್ರೆ ನಮ್ಮ ಸಹಾಯವನ್ನು ಕೇಳಿ, ಖಂಡಿತವಾಗ್ಲೂ ಕೂಡ ನಾವು ಸಹಾಯವನ್ನು ಮಾಡ್ತೀವಿ. ಆ್ಯಂಡ್ ನೀವು ಮಾತಾಡುವಂತಹ ಭಾಷೆಯನ್ನು ಕೇಳಿದ್ರೆ ಅದು ನೀವು ಹಾಗೆ ನಿಮ್ಮ ಪಕ್ಷದ ಆ ಸಂಸ್ಕೃತಿ, ಆ ಸಭ್ಯತೆಯನ್ನು ತೋರಿಸುತ್ತೆ. ನಿಮಗೆ ನಿಮ್ಮ ಪಕ್ಷದಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನವನ್ನು ಕೊಟ್ಟಿದ್ದಾರೆ, ಆದರೂ ಅವರು ನೀವು ಇಷ್ಟೆಲ್ಲ ಮಾತಾಡೋಗ್ಲು ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಬಹುಶಃ ನಿಮ್ಮ ಪಕ್ಷದ ಆ ಸಭ್ಯತೆ, ಆ ಸಂಸ್ಕೃತಿ ಇದೆ ಅಂತ ನಾನು ಭಾವಿಸ್ತೀನಿ. ಅದು ನಿಮಗೆ ಬಿಟ್ಟಿರುವಂಥದ್ದು, ಅದನ್ನು ನಾನು ಹೆಚ್ಚೇನು ಕೆದ್ಕೋದಕ್ಕೆ ಹೋಗೋದಿಲ್ಲ. ಅದೇ ಅಕ್ಕ, ನಾನು ಹಿಂದಿನ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೆ ಅಂತ ಅನಿಸುತ್ತೆ. ಇವತ್ತು ಈ ಒಂದು ayodhya ಯ ಪುಣ್ಯ ಭೂಮಿಯಲ್ಲಿ ನಿಂತಿದ್ದೀನಿ, ಆ ಒಂದು ಅವಕಾಶ ನನಗೆ ಸಿಕ್ಕಿದೆ. ನೀವು ಬಹುಶಃ ಹಿಂದಿನ ಜನ್ಮದಲ್ಲಿ ಅಲ್ಲ, ಈ ಜನ್ಮದಲ್ಲಿ ಮಾಡಿರುವಂತಹ ಪಾಪ ಆಗಿರಬೇಕು, ನಿಮಗೆ ಆ ಅವಕಾಶ ಸಿಕ್ಕಿಲ್ಲ.
ಪ್ರಭು ಶ್ರೀರಾಮನ ಇಚ್ಛೆ ಆಗಿತ್ತು, ನನ್ನನ್ನು ಇಲ್ಲಿ ಕರೆಸ್ಕೊಂಡಿದ್ದಾರೆ. ನಾನು ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಭಾವಿಸ್ತೀನಿ. ಅದೆಷ್ಟೋ ಹಿಂದೂಗಳು ನನ್ನನ್ನು ಅವರ ಮನೆ ಮಗಳಾಗಿ ನನ್ನನ್ನು ಸ್ವೀಕರಿಸಿ ಹರಸಿ ಹಾರೈಸ್ತಾ ಇದ್ದಾರೆ. ನಮ್ಮಂಥ ಒಂದು ಇಬ್ಬರು ಈ ರೀತಿಯಾಗಿ ಇಂತಹ ಒಂದೆರಡು ಹುಳುಗಳು ಕೆಟ್ಟದಾಗಿ ಮಾತಾಡಿದ ಕೂಡಲೇ ನಾನು ಇಟ್ಟಂತಹ ಹೆಜ್ಜೆಯನ್ನು ನಿಜವಾಗ್ಲೂ ಕೂಡ ಹಿಂದೆ ತೆಗೆಯೋಳಲ್ಲ. ಇಟ್ಟಿರುವಂಥ ಒಂದು ಹೆಜ್ಜೆ ಏನಿದೆ ಮತ್ತೆ 10 ಹೆಜ್ಜೆ ಮುಂದೆನೇ ಇಡ್ತೀನಿ. ನೋಡೋಣ, ayodhya ಯಿಂದ ಬರ್ತೀನಿ, ಬಂದ ಮೇಲೆ ನಿಮ್ಮದೇ ಭಾಷೆಯಲ್ಲಿ ನಿಮಗೆ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಎಲ್ರಿಗೂ ಜೈ ಶ್ರೀರಾಮ್. ನಾನು ನಿಮ್ಮ mumthas, ayodhya ಪುಣ್ಯ ಭೂಮಿಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.